ನಾನು ಅಭ್ಯರ್ಥಿ ಆಗುವುದಲ್ಲ, ನಮಗೆ ಈಗ ಇರುವ ಅಭ್ಯರ್ಥಿಗಳು ಯಾವ ರೀತಿಯಾದಂಥ ಅಭ್ಯರ್ಥಿಗಳು ಬೇಕಂತ ನೀವು ಕೇಳಬೇಕಿತ್ತು. ನನ್ನ ಲೆಕ್ಕಕ್ಕೆ ಈಗ ನಮಗೆ ನಿಜವಾಗಿಯೂ ನಾನು ಬಯಸುವಂಥ ನಮ್ಮ ಸೌಜನ್ಯ ಹೋರಾಟ ಸಮಿತಿ ಯಾವ ರೀತಿಯ ಅಭ್ಯರ್ಥಿಯನ್ನು ಬಯಸ್ತದೆ ಅಂತ ಹೇಳಿದರೆ, ಇವತ್ತು ಖಂಡಿತವಾಗಿಯೂ ನಾವು ಎದೆ ತಟ್ಟಿಕೊಳ್ಬೇಕಾದಂಥ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಜನಾರ್ದನ ಪೂಜಾರಿ ಅಂತ ಒಬ್ಬ ನಿಜವಾದ ಅಂಥ ವ್ಯಕ್ತಿಯ ಅಭ್ಯರ್ಥಿ ಆದರೆ ಮಾತ್ರ ಸಮಾಜಕ್ಕೆ ಒಳಿತಾದೀತು. ಯಾಕಂತ ಹೇಳಿದರೆ ಶ್ರೀನಿವಾಸ ಮನ್ಯಲ್ಲಿ ಇರ್ಬೋದು, ಅದರ ಹಿಂದಿನ ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಯಾವ ರೀತಿಯ ಮಂಗಳೂರನ್ನು ಅಭಿವೃದ್ಧಿ ಪಥಕ್ಕೆ ಕೊಂಡೋದರು, ಅದೇ ರೀತಿ ಶ್ರೀಯುತ ಜನಾರ್ದನ ಪೂಜಾರಿಯವರು ಬಡವನನ್ನು ಬ್ಯಾಂಕಿಗೆ ಕಳಿಸುವುದರ ಮುಖಾಂತರ ಬಡವನಿಗೆ ಒಂದು ಅವನಿಗೆ ಸ್ವಾವಲಂಬಿ ಬದುಕು ಕಲಿಸಲಿಕ್ಕೆ ಅವರು ಬದುಕಬೇಕು. ಈ ರೀತಿಯಾಗಿ ಇವರಾಗೆ ವಾರ ಬಡ್ಡಿ ಹಣ ಕೊಟ್ಟು ಜನಾರ್ದನ ಪೂಜಾರಿ ಮಾಡಿದ್ದಲ್ಲ, ಬ್ಯಾಂಕಿನಿಂದ ನಿಮಗೆ ದೀರ್ಘಾವಧಿ ಅಂತ ಸಾಲವನ್ನು ತೆಗೆದು ಜನರಿಗೆ ಅದಕ್ಕೆ ಬೇಕಾಗುವ ಸಬ್ಸಿಡಿಯನ್ನು ಕೊಟ್ಟು ಜನರಿಗೆ ಸ್ವಾವಲಂಬಿ ಬದುಕು ಕಲಿಸಿಕೊಟ್ಟ ಜನಾರ್ದನ ಪೂಜಾರಿ ಅವರನ್ನು ಈ ಸಮಯದಲ್ಲಿ ನೆನೆಸಬೇಕು. ಇನ್ನೊಂದು ಯಾಕಂತ ಹೇಳಿದರೆ, ಸೌಜನ್ಯ ಎಂಬ ಒಂದು ಮಗು ಅತ್ಯಾಚಾರ ಆಗಿ ಬರ್ಬರವಾಗಿ ಹತ್ಯೆಯಾದಾಗ ಸುದ್ದಿ ತಿಳಿದ ತಕ್ಷಣ ಮನೆಗೆ ಹೋಗಿ 1 ಲಕ್ಷ ರೂಪಾಯಿಯನ್ನು ಕೊಟ್ಟು ಮತ್ತೆ ನಿಮಗೆ ಅವರ ಸಾವಿನ ಖರ್ಚು ಬೇರೆ ಬೇರೆ ಖರ್ಚುಗಳನ್ನು ನೋಡಿ ನ್ಯಾಯಕ್ಕೋಸ್ಕರ ನಿಮ್ಮ ಕುಟುಂಬದ ಜೊತೆ ನಾನಿದ್ದೇನೆಂಬ ಧೈರ್ಯ ತುಂಬಿದಂಥ ಜನಾರ್ದನ ಪೂಜಾರಿ ಅಂತ ಒಬ್ಬ ಅಭ್ಯರ್ಥಿಯನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಈ ತುಳುನಾಡು ನಿರೀಕ್ಷೆ.
ತಮ್ಮಣ್ಣ ಶೆಟ್ಟಿ ಅವರು ಏನೋ ಒಂದು ಹೇಳೋಕೆ ತನ್ನ ಆರಂಭವನ್ನ ಮಾಡ್ತಾ ಇದ್ದಾರೆ, ಏನೋ ಒಂದು ಹೇಳ್ಬೇಕು ಅನ್ನುವಂತ ಒಂದು ವಿಚಾರವನ್ನ ಮುಂದಿಡ್ತಾರೆ. ಆದ್ರೆ ಅವರಿಂದ ಅದನ್ನ ಕಂಪ್ಲೀಟ್ ಮಾಡಕ್ಕಾಗ್ತಾ ಇಲ್ಲ. ಏನಿರ್ಬೋದು ಆ ವಿಷಯ? ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನ ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಅಂತೂ ಮಾಡಿ, Janatha Agent subscribe ಮಾಡೋಕ್ಕೂ ಮರಿಬೇಡಿ. ಸ್ನೇಹಿತರೆ, ತಮ್ಮಣ್ಣ ಶೆಟ್ಟಿ ಅನ್ನುವಾಗ ನಮಗೆ ಗೊತ್ತಾಗುವಂತಹ ಒಂದು ವಿಚಾರ ಅಂದ್ರೆ ಅವರ ವೈಚಾರಿಕತೆ ಏನಿರ್ಬೋದು, ಅವರ ಮಾತುಗಾರಿಕೆ ಏನಿರ್ಬೋದು, ಇವೆಲ್ಲದಕ್ಕೂ ಫಿದಾ ಆದವನೇ ನಾನು. ಯಾಕಂತಂದ್ರೆ ತಮ್ಮಣ್ಣ ಶೆಟ್ಟಿ ಅವರ ಆ ಒಂದು ಮನೋ ವ್ಯಕ್ತಿತ್ವ ಇರ್ಬೋದು, ಮನುಷ್ಯರಲ್ಲಿ ಯಾವ ರೀತಿಯಲ್ಲಿ ಮಾತಾಡ್ಬೇಕು, ಯಾವ ರೀತಿಯಲ್ಲಿ ಸಹಬಾಳ್ವೆಯನ್ನ ಬೆಳೆಸ್ಕೊಳ್ಬೇಕು ಅಂತ ಅವರಿಂದ ಅಚ್ಚುಕಟ್ಟಾಗಿ ಕಲಿಯಬಹುದು, ಕಲಿತಿರೋನು ನಾನು. ಸೊ ಆದ್ರಿಂದಾಗಿ ತಮ್ಮಣ್ಣ ಶೆಟ್ಟಿ ಅವರ ಬಗ್ಗೆ ಹೆಚ್ಚೇನು ಹೇಳ್ಬೇಕಾಗಿಲ್ಲ, ಎಲ್ರಿಗೂ ಗೊತ್ತಿರೋ ವಿಚಾರನೇ. ಯಾವತ್ತೂ ಒಂದು ಅಹಂನಿಂದ ಮಾತನಾಡಿದವರೇ ಅಲ್ಲ. ಯಾವುದೇ ಎಷ್ಟೇ ಸಂಕಷ್ಟದ ಸಮಯ ಬಂದಾಗ್ಲೂ ಅದನ್ನ ಉತ್ತಮ ರೀತಿಯಲ್ಲಿ, ಅಂದ್ರೆ ಯಾರಿಗೂ ನೋವಾಗದಂತೆ ನಿಭಾಯಿಸಿಕೊಂಡು ಬಂದವರು ತಮ್ಮಣ್ಣ ಶೆಟ್ಟಿ. ಈ ತಮ್ಮಣ್ಣ ಶೆಟ್ಟಿ ಅವರು ಒಂದು ವಿಡಿಯೋದಲ್ಲಿ ಮಾತಾಡ್ತಾರೆ. ಕುಡ್ಲ ರಾಮ್ ಪೇಜ್ ನಲ್ಲಿ ಬಂದಂತಹ ಆ ಒಂದು ವಿಡಿಯೋ ತುಣುಕನ್ನ ಮೊದಲೇ ಇಟ್ಟಿದ್ದೆ. ಸೊ ಆ ಒಂದು ವಿಡಿಯೋ ತುಣುಕು ಯಾಕಪ್ಪ ಇಟ್ಟೆ ಅಂದ್ರೆ, ಅವ್ರು ಏನನ್ನೋ ಹೇಳಕ್ ಹೋಗ್ತಾ ಇದ್ರು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನಾದ್ರೆ ಯಾವ ರೀತಿಯಲ್ಲಿ ಆದ್ರೆ ಅಭಿವೃದ್ಧಿ ಆಗ್ಬಹುದು ಅನ್ನುವಂತ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಉತ್ತಮ ವ್ಯಕ್ತಿತ್ವವನ್ನ, ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರು ಸಂಸದರಾದ್ರೆ ಉತ್ತಮ ಅನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಹೋಗ್ತಾ ಇದ್ದಾರೆ. ಆದ್ರೆ ಯಾವುದೋ ಒಂದು ಮಾತುಗಳು ಅವರನ್ನ ತಡಿತಾ ಇವೆ.
ಸೊ ಏನಪ್ಪ, ನಾನು ಈ ಮಾತನ್ನ ಹೇಳಿದ್ರೆ ಯಾರೋ ನನ್ನನ್ನ ವಿರೋಧಿಸ್ತಾರೋ ಎನ್ನುವಂತಹ ಒಂದು ಭಾವನೆ ಅವರಲ್ಲಿ ಮೂಡ್ತಾ ಇದೆ. ಇದು ಭಾವನೆಯಲ್ಲ, 100ಕ್ಕೆ 100 ಸತ್ಯ. ಯಾಕಂತಂದ್ರೆ ಸತ್ಯ ಅನ್ನುವಂತಹ ಒಂದು ಮಾತನ್ನ ಅಷ್ಟೊಂದು ಸಿಂಪಲ್ ಆಗಿ ಜನಗಳ ಮುಂದೆ ತೆರೆದಿಟ್ರೆ ವಿಶ್ವಾಸವಿಡುವಂತಹ ಜನಗಳು ಅತಿ ವಿರಳ. ಎಷ್ಟೇ ನೀವು ಎಷ್ಟೇ ಉತ್ತಮ ಸ್ನೇಹಿತರಾಗಿರ್ಲಿ, ಇವಾಗ ತಮ್ಮಣ್ಣ ಶೆಟ್ಟಿಗೆ ಎಷ್ಟೇ ಬಾಂಧವ್ಯವಿರ್ಲಿ, ಆದ್ರೆ ಇಂತಹ ಒಂದು ಮಾತುಗಳನ್ನ ಸ್ಪಷ್ಟವಾಗಿ ಅವರು ನಿಖರವಾಗಿ ನಿಮ್ಮ ಮುಂದೆ ಇಟ್ರು ಅಂದ್ರೆ ನೀವೇ ಅವರ ವಿರುದ್ಧ ಮಾತಾಡ್ಲಿಕ್ಕೆ ಆರಂಭ ಮಾಡ್ತೀರಾ. ಇದೇ ಇಲ್ಲಿ ನಡೀತಾ ಹೋಗುವಂತಹದ್ದು. ಯಾಕಂತಂದ್ರೆ ಈ ಒಂದು ವಿಚಾರದ ಬಗ್ಗೆ ನಾನು ಇಲ್ಲಿ ಒಂದು ಸಣ್ಣ ವಿಶ್ಲೇಷಣೆ ಮಾಡ್ತೇನೆ. ತಮ್ಮಣ್ಣ ಶೆಟ್ಟಿ ಅವರು ಹೇಳಿದ್ರು, ದಕ್ಷಿಣ ಕನ್ನಡ ಜಿಲ್ಲೆಗೆ ಜನಾರ್ದನ ಪೂಜಾರಿಯ ನಂತರ, ಅಂದ್ರೆ ಜನಾರ್ದನ ಪೂಜಾರಿ ಅವರು ಯಾವಾಗ ಸಂಸದರಾಗಿದ್ರು ಮತ್ತೆ ನಿರಂತರವಾಗಿ 5 ವರ್ಷಗಳ ಕಾಲ ಸೋತ್ರು. ಆದ್ರೂ ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾವ ಮೇರು ವ್ಯಕ್ತಿತ್ವದ ಕುರಿತು ಅವರು ಹೇಳ್ತಾರೆ ಅಂದ್ರೆ ಜನಾರ್ದನ ಪೂಜಾರಿ ಅಂತಹ ಉತ್ತಮ ಸಂಸದನನ್ನ ಇದುವರೆಗೂ ಯಾರು ಪಡ್ಕೊಂಡಿಲ್ಲ, ಇನ್ನು ಗಳಿಸೋಕೆ ಸಾಧ್ಯವಾಗಿಲ್ಲ. ಯಾಕಂತಂದ್ರೆ ನಾವು ನಳಿನ್ ಕುಮಾರ್ ಕಟೀಲ್ ಅವರನ್ನ ನೋಡುವ ನಿರಂತರವಾಗಿ 15 ವರ್ಷಗಳ ಕಾಲ ಮೋದಿಯ ಮುಖ, ಅಂದ್ರೆ ಪ್ರಧಾನಿ ಯಾರಾಗಿದ್ದಾರೆ ಅವರ ಮುಖವನ್ನ ನೋಡಿ ಮಾತ್ರ ಜನಗಳು ನಳಿನ್ ಕುಮಾರ್ ಕಟೀಲ್ ಅವರಿಗೆ ವೋಟ್ ಹಾಕಿತ್ತು. ಸ್ಪಷ್ಟವಾಗಿ ಇನ್ನೊಂದು ಹೇಳ್ತಾ ಇದ್ದೇನೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ವಿದ್ಯಾವಂತರು ಯಾರು ಇಲ್ವಾ, ಬುದ್ಧಿವಂತರು ಯಾರು ಇಲ್ವಾ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಬುದ್ಧಿವಂತರು ವಿದ್ಯಾವಂತರು ಬೇರೆ ಇನ್ನಿತರ ಜಿಲ್ಲೆಗಳಲ್ಲಿ ಹೋದ್ರೆ ಕಾಣ್ಲಿಕ್ಕೆ ಸಿಗೋದು ವಿರಳ. ಆದ್ರೂ ಬಿಜೆಪಿ ಪಕ್ಷಕ್ಕೆ ಯಾಕೆ ಈ ಅವಿದ್ಯಾವಂತರೇ ಸಿಗ್ತಾ ಇದ್ದಾರೆ? ಅದು ಮೊದಲಿನ ಕತೆ. ಅಂದ್ರೆ ಅವಿದ್ಯಾವಂತರು ಅಂದ್ರೆ ಧರ್ಮದ ವಿಷಯದಲ್ಲಿ ವಿಷ ಬೀಜ ಬಿತ್ತುವವರನ್ನೇ ಬಿಜೆಪಿ ಆಯ್ಕೆ ಮಾಡ್ತಾ ಇತ್ತು. ದಯವಿಟ್ಟು ಹೇಳ್ತಾ ಇದ್ದೇನೆ, ನಮ್ಮ ವೀಕ್ಷಕರು, ನಮ್ಮ ಸ್ನೇಹಿತರು ಯಾವತ್ತು ನನ್ನ ಮಾತಿಗೆ ಇಲ್ಲಿ ಬೆಲೆಯನ್ನು ಕಲ್ಪಿಸುವ ಅಗತ್ಯ ಇಲ್ಲ. ಯಾಕಂತಂದ್ರೆ ಸಮಾಜದಲ್ಲಿ ಏನ್ ನಡೀತಾ ಇದೆ ಎನ್ನುವಂತಹ ಒಂದು ವಿಚಾರದಲ್ಲಿ ವಿಶ್ಲೇಷಣೆ ಮಾತ್ರ ನಾನು ಮಾಡ್ತಾ ಇದ್ದೇನೆ. ಇದು ತಮ್ಮಣ್ಣ ಶೆಟ್ಟಿ ವಿಚಾರವಾಗಿ ಒಂದು ವಿಚಾರವನ್ನ ನಿಮ್ ಮುಂದೆ ಇಡ್ತಾ ಇದ್ದೇನೆ. ಯಾಕಂತಂದ್ರೆ ತಮ್ಮಣ್ಣ ಶೆಟ್ಟಿಗೆ ಏನೋ ಹೇಳಲಿಕ್ಕಿದೆ, ಆದ್ರೆ ಅದನ್ನ ಹೇಳಕ್ ಆಗ್ತಾ ಇಲ್ಲ. ಯಾಕಂತಂದ್ರೆ ಸುತ್ತಲೂ ಇರುವಂತಹ ಬೇಲಿಗಳ ನಡುವೆ ನಾನಿರುವಂತೆಯೇ ಅವರು ಇರುವಂತಹ ಅವರ ಜೀವ, ಬಡಪಾಯಿ ಜೀವ. ಯಾಕಂತಂದ್ರೆ ಅದನ್ನ ಹೊರಗಡೆ ತರಕ್ ಆಗ್ತಾ ಇಲ್ಲ, ಎಲ್ಲಿ ನನಗೆ ವಿರೋಧ ಬರುತ್ತೆ ಅನ್ನುವಂತಹ ಒಂದು ವಿಚಾರವನ್ನ ಮನಸ್ಸಿನಲ್ಲಿ ದಟ್ಟವಾಗಿ ಬೆಳೀತಿದೆ. ಸೊ ಅದರಿಂದಾಗಿ ಸ್ಪಷ್ಟವಾಗಿ ಹೇಳಕ್ಕಾಗದಿದ್ರು ಅವರೊಂದು ಮಾತನ್ನಂತ ಹೇಳಿದ್ರು, ಜನಾರ್ದನ ಪೂಜಾರಿ ಅಂತಹ ಓರ್ವ ಶಾಸಕ ನಮಗೆ ಅಗತ್ಯತೆ ಇದೆ. ನೀವು ಮತ ಚಲಾಯಿಸ್ತೀರಾ ಅಥವಾ ನೀವು ಚುನಾವಣೆಗೆ ನಿಲ್ತೀರಾ ಅಂತ ಎಲ್ರು ಕೇಳ್ತಾರೆ. ಆದ್ರೆ ಯಾರು ಆಯ್ಕೆ ಮಾಡಿದ್ರೆ ಒಳ್ಳೆಯದು, ಯಾರು ಇಲ್ಲಿಗೆ ಅಭ್ಯರ್ಥಿ ಒಳ್ಳೇದು ಅನ್ನುವಂತಹ ಒಂದು ವಿಚಾರದಲ್ಲಿ ಯಾಕೆ ಕ್ವಶನ್ ಮಾಡ್ತಿಲ್ಲ ಅಂತ ಪತ್ರಕರ್ತರನ್ನ ಕ್ವಶನ್ ಮಾಡ್ತಾರೆ. ತಮ್ಮಣ್ಣ ಶೆಟ್ಟಿಯ ಈ ಒಂದು ಕ್ವಶನ್ 100ಕ್ಕೆ 100 ಸತ್ಯ. ಯಾಕಂತಂದ್ರೆ ನಾವು ಇಲ್ಲಿ ಯಾರನ್ನ ಆಯ್ಕೆ ಮಾಡ್ಬೇಕು ಅನ್ನೋದರ ವಿಚಾರವಾಗಿರುತ್ತೆ ಇವಾಗ ನಡೆಯುವುದು. ಯಾಕಂದ್ರೆ ಪಕ್ಷ ಯಾವುದೇ ಇರ್ಲಿ, ಇವತ್ತು ಸತ್ಯಜಿತ್ ಸುರತ್ಕಲ್ ಅವರು ಮಂಗಳೂರಿನಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೀತಾರೆ. ಬಿಲ್ಲವ ಸಮುದಾಯಕ್ಕೆ ಮೀಸಲಿಟ್ಟಂತಹ ಆ ಒಂದು ಏನು ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ, ಆಮೇಲೆ I think Dharwad, Shivamogga, ಈ ಮೂರು ಜಿಲ್ಲೆಗಳಲ್ಲಿ ನಾವು ಏನು ಶಿವರಾಜ್ ಕುಮಾರ್ ಅವರ ಏನು ಪತ್ನಿ ಇದ್ದಾರೆ, ಆಮೇಲೆ ಕೋಟಾ ಶ್ರೀನಿವಾಸ್ ಪೂಜಾರಿ ಇದ್ದಾರೆ, ಪದ್ಮರಾಜ್ ಅವರನ್ನ ನಾವು ಬೆಂಬಲಿಸ್ತೀವಿ ಅಂತ ಪತ್ರಿಕಾಗೋಷ್ಠಿಯನ್ನೇ ಕರೆದ್ರು. ಯಾಕೆ ಅಂದ್ರೆ ಬಿಲ್ಲವರ ಹೆಚ್ಚಾಗಿರುವಂತಹ ಈ ಪ್ರದೇಶಗಳಲ್ಲಿ ಬಿಜೆಪಿ ಯಾಕಾಗಿ ಬಿಲ್ಲವರಿಗೆ ಓಟನ್ನ ಕೊಡ್ತಾ ಇಲ್ಲ? ಇಲ್ಲಿ ಬ್ರಾಹ್ಮಣ್ಯವನ್ನ ಮತ್ತೆ ಬಂಟರನ್ನ ಬೆಳೆಸ್ತಾ ಇದೆ ಹೊರತು ಶೂದ್ರರನ್ನ ಯಾವತ್ತೂ ಬೆಳೆಸ್ತಾ ಇಲ್ಲ ಅಂತ ಅನ್ನುವಂತಹ ದೊಡ್ಡ ಆರೋಪವನ್ನೇ ಸತ್ಯಜಿತ್ ಸುರತ್ಕಲ್ ಅವರು ಮಾಡ್ತಾರೆ. ಇದು ಸತ್ಯ ಎಷ್ಟು ಮಟ್ಟಿಗೆ ಸತ್ಯ ಅಂತ ನಾವು ಅವಲೋಕಿಸ್ತಾ ಹೋದ್ರೆ, ಕಳೆದ ಚುನಾವಣೆಗಳಲ್ಲಿ, ಇದುವರೆಗೂ ನಡೆದ ಚುನಾವಣೆಗಳಲ್ಲಿ ಬಿಜೆಪಿ ಯಾವ ರೀತಿಯಲ್ಲಿ ಬಿಲ್ಲವರನ್ನ ನಡೆಸ್ಕೊಂಡು ಹೋಗಿದ್ದಾರೆ ಅನ್ನೋದಕ್ಕೆ ಒಂದು ಸ್ಪಷ್ಟವಾದಂತಹ ರೂಪುರೇಷೆಗಳು ನಮ್ಮ ಕಣ್ಣ ಮುಂದೆಯೇ ಕಾಣಸಿಗುತ್ತೆ. ಸೊ ಅದನ್ನ ನಾವು ನೋಡ್ಕೊಂಡ್ರೆ ಏನು ಆ ಒಂದು ವರ್ತಮಾನಗಳಲ್ಲಿ ಯಾವ ರೀತಿಯಲ್ಲಿ ನಡೆದುಕೊಂಡು ಹೋದ್ರು ಅನ್ನುವಂತಹ ಒಂದು ವಿಚಾರವನ್ನ ಗಮನಿಸ್ತಾ ಹೋದ್ರೆ ಸಾಕು, ಎಷ್ಟರ ಮಟ್ಟಿಗೆ ಬಿಲ್ಲವರನ್ನ ಪರಿಗಣಿಸಿದ್ದಾರೆ ಬಿಜೆಪಿಯಲ್ಲಿ ಅನ್ನುವುದು ಸ್ಪಷ್ಟವಾಗುತ್ತೆ. ನಿರಂತರವಾಗಿ ಕಾಂಗ್ರೆಸ್ನಿಂದ ಬಿಲ್ಲವರಿಗೆ ಅವಕಾಶ ಕೊಡ್ತಾನೆ ಬಂದಿದ್ರು. ಆದ್ರೆ ಕೊನೆಯದಾಗಿ ಎರಡು ಬಾರಿ ಬಿಲ್ಲವರಿಗೆ ಅವಕಾಶವನ್ನ ಕೊಟ್ಟಿಲ್ಲ ಅನ್ನುವುದು ಸತ್ಯಜಿತ್ ಸುರತ್ಕಲ್ ಅವರ ಕ್ರೋಧಕ್ಕೆ ಕಾರಣವಾಯಿತು. ಪಕ್ಷ ಯಾವುದೇ ಇರಲಿ, ಇವಾಗ್ಲೂ ಅವರು ಹೇಳುದು ಪಕ್ಷ ಯಾವುದೇ ಇರಲಿ, ನಮ್ಮ ಸಮುದಾಯಕ್ಕೆ, ನಮ್ಮ ಸಮುದಾಯದ ಉನ್ನತಿಗೋಸ್ಕರ ಏನನ್ನಾದ್ರೂ ಮಾಡ್ಬೇಕಾದ್ರೆ ನಮ್ಮ ನಾಯಕರು ಬೆಳಿಬೇಕು. ಇದು ಜಾತಿವಾರು ಮಟ್ಟದಲ್ಲಿ ನೋಡುವುದಾದ್ರೆ ಎಲ್ರು ಇದೇ ರೀತಿ ಬಂಟರು ಬಂಟರ ರೀತಿಯಲ್ಲಿ ಆಲೋಚಿಸಬಹುದು, ಬಿಲ್ಲವರು ಬಿಲ್ಲವರ ರೀತಿಯಲ್ಲಿ ಆಲೋಚಿಸಬಹುದು, ಬ್ರಾಹ್ಮಣರು ಬ್ರಾಹ್ಮಣ ರೀತಿಯಲ್ಲಿ ಆಲೋಚಿಸಬಹುದು, ಅಲ್ಪಸಂಖ್ಯಾತರ ಆ ಒಂದು ಕೂಟಕ್ಕೆ ಬರುವಾಗ ಮುಸಲ್ಮಾನರು, ಕ್ರೈಸ್ತರು ಅವರ ಅವರ ಆ ರೀತಿಯಲ್ಲಿ ಆಲೋಚಿಸಿದ್ರೆ ಎಲ್ಲರಿಗೂ ಟಿಕೆಟ್ ಕೊಡ್ಬೇಕು ಅಂದ್ರೆ ಇದು ಏನು, ಇದು ಮಾರ್ಕೆಟ್ ಅಲ್ಲಿ ಸಿಗೋ ಮೀನಾ? ಇದು ಎಲ್ರಿಗೂ ಟಿಕೆಟ್ ಕೊಡಕ್ಕಾಗುತ್ತಾ? ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಒಬ್ಬ ಅಂದ್ರೆ ಯಾರನ್ನು ಉತ್ತಮ ಅಂತ ತೀರ್ಮಾನ ಮಾಡುತ್ತೆ, ಅವರ ಜನರಲ್ಲಿ ಹೋಗ್ಬಿಟ್ಟು ಅವರ ವಿಚಾರವಾಗಿ ಬಹುಮತವನ್ನ ಪಡೆದುಕೊಳ್ಬೇಕಾಗುತ್ತೆ. ಇವಾಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಇಂದ ಪದ್ಮರಾಜ್ ಅವರು, ಬಿಜೆಪಿಯಿಂದ ಬ್ರಿಜೇಶ್ ಚೌಟ ಅವರು ಆಯ್ಕೆ ಮಾಡುವುದಕ್ಕಿಂತಲೂ ಮೊದಲು ಜನರ ಬಳಿ ಅಂದ್ರೆ ಕಾರ್ಯಕರ್ತರ ಬಳಿ ತೆರಳಿ ನಿಮಗೆ ಉಪಕಾರಿಯಾಗುವಂತಹ ಎಂದು ಅಭ್ಯರ್ಥಿಯಾಗಿರುವರ ಇವರು ಅನ್ನುವಂತಹ ಒಂದು ವಿಚಾರದಲ್ಲಿ ಸ್ಪಷ್ಟವಾಗಿ ಮಾಹಿತಿಯನ್ನ ಕಲೆ ಹಾಕಿ ನಂತರ ಆಯ್ಕೆ ಮಾಡುವುದಲ್ವೇ ಉತ್ತಮ. ಸೊ ಆ ರೀತಿಯಲ್ಲಿ ಮಾಡಿದ್ರೆ ಕಾರ್ಯಕರ್ತರ ನಡುವೆ ಅಥವಾ ಈ ಒಂದು ಜಿಲ್ಲೆಗಳ ನಡುವೆ ಸಾಮರಸ್ಯಕ್ಕೆ ಇದೊಂದು ಹೇತು ಆಗುವುದು. ಯಾಕಂದ್ರೆ ಜನಸಾಮಾನ್ಯರು ಅವರಿಗೆ ಉಪಕಾರಿಯಾಗುವಂತಹ ಜನಗಳನ್ನೇ ಆಯ್ಕೆ ಮಾಡ್ತಾರೆ. ಯಾವ ರೀತಿಯಲ್ಲಿ ಅಭಿವೃದ್ಧಿ ಸಮತೋಲನವನ್ನ ಕಾಪಾಡ್ತಾರೆ ಅಂತಹವರನ್ನ ಆಯ್ಕೆ ಮಾಡುವುದರಲ್ಲಿ ಜನಗಳು ಎತ್ತಿದ ಕೈ. ಸೊ ಅದರಿಂದಾಗಿ ಜನಗಳ ಅಭಿಪ್ರಾಯವನ್ನ ನಾವು ಇಲ್ಲಿ ಮನ್ನಣೆಗೆ ತಗೋಬೇಕು. ಅದರಿಂದಾಗಿ ಈ ಒಂದು ವಿಡಿಯೋವನ್ನ ಎಲ್ರು ನೀವು ನೋಡೋಕೆ ಸಾಧ್ಯ ಆದ್ರೆ ದಯವಿಟ್ಟು ಆತ್ಮಾವಲೋಕನ ಮಾಡಿಕೊಳ್ಳಿ, ನಮ್ಮ ಜಿಲ್ಲೆಗೆ ಯಾರು ಅರ್ಹರು. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.